ಗೀತೆಯನ್ನು ಪಾರಾಯಣ ಮಾಡುವುದಕ್ಕೆ ಮುಂಚೆ ಬರುವ ಧ್ಯಾನ ಶ್ಲೋಕಗಳನ್ನು ಓದುವುದು ರೂಢಿಯಾಗಿದೆ. ಇಲ್ಲಿ ಗೀತೆ, ಇದನ್ನು ಹೇಳುವ ಶ್ರೀಕೃಷ್ಣ, ಇದು ಇರುವ ಮಹಾಭಾರತ, ಮಹಾಭಾರತವನ್ನು ಜಗತ್ತಿಗೆ ಕೊಟ್ಟ ವ್ಯಾಸರು, ಇವರನ್ನೆಲ್ಲ ಕೊಂಡಾಡಿರುವರು. Parthaya prathibodhitham ಭಗವತ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣ ಮುನಿನ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬತ್ವಾಮನುಸಂದಧಾಮಿ Bhagavadgeethe ಭವದ್ವೇಷಿಣಿ. ನಾರಾಯಣನೇ ಪಾರ್ಥನಿಗೆ ಇದನ್ನು ಬೋಧಿಸಿದನು. ಪುರಾಣ ಮುನಿಗಳಾದ ವ್ಯಾಸರು ಇದನ್ನು ಮಹಾಭಾರತದ ಮಧ್ಯದಲ್ಲಿ ವರ್ಣಿಸಿರುವರು. ಹದಿನೆಂಟು ಅಧ್ಯಾಯಗಳುಳ್ಳ ಭಗವತಿಯು ಅದ್ವೈತ ಅಮೃತವನ್ನು ಮಳೆಗರೆಯುತ್ತಿರುವಳು. ಸಂಸಾರವನ್ನು ನಾಶ ಮಾಡುವ Bhagavadgeethe ಎಂಬ ತಾಯಿಯನ್ನು ಧ್ಯಾನಿಸುತ್ತೇನೆ. ಭಗವದ್ಗೀತೆಯನ್ನು ಪಾರ್ಥನಿಗೆ ಬೋಧಿಸಿದವನು ಶ್ರೀಕೃಷ್ಣ. ಶ್ರೀಕೃಷ್ಣನು ಶ್ರೀಮನ್ನಾರಾಯಣನ ಅವತಾರವೆಂದು ಹಿಂದೂಗಳಲ್ಲೆಲ್ಲ ಪ್ರಖ್ಯಾತನಾಗಿರುವನು. ಅವತಾರ ಮಾತ್ರವಲ್ಲ, ಅವತಾರಗಳಲ್ಲಿ ಅಂಶಾವತಾರಗಳಿವೆ, ಪೂರ್ಣ ಅವತಾರಗಳಿವೆ. ಶ್ರೀಕೃಷ್ಣನನ್ನು ಪೂರ್ಣಾವತಾರವೆಂದು ಕರೆಯುತ್ತಾರೆ. ಇವನದು ಬಹುಮುಖವಾದ ವ್ಯಕ್ತಿತ್ವ. ಇಂತಹ ಬಹುಮುಖತೆಯನ್ನು ಬೇರೆ ಅವತಾರಗಳಲ್ಲಿ ಕಾಣುವುದು ಬಹಳ ಅಪರೂಪ. ಶ್ರೀಕೃಷ್ಣ ಆದರ್ಶ ಬಾಲಗೋಪಾಲ. ಶ್ರೀಕೃಷ್ಣ ನೋಡುವುದಕ್ಕೆ ಅಷ್ಟು ಮನೋಹರವಾಗಿದ್ದನು. ಭಾಗವತವನ್ನು ಬರೆದ ವ್ಯಾಸರು ಅವನನ್ನು ಸಾಕ್ಷಾತ್ ಮನ್ಮಥ ಎಂದು ಕರೆದಿರುವರು. ಅವನು ಗೋಕುಲ ಮತ್ತು ಬೃಂದಾವನದಲ್ಲಿ ಬೆಳೆದಾಗ ಅವನನ್ನು ಸಾಕಿ ಸಲಹಿದ ತಂದೆ ತಾಯಿಗಳಿಗೆ ಮಾತ್ರ ಆನಂದವನ್ನು ಕೊಟ್ಟವನಲ್ಲ, ಊರಿನ ಎಲ್ಲರೂ ಇವನನ್ನು ಪ್ರೀತಿಸುತ್ತಿದ್ದರು. ಅವನು ಎಲ್ಲರಿಗೂ ಬೇಕಾಗಿದ್ದನು. ಒಮ್ಮೆ ಶ್ರೀಕೃಷ್ಣನನ್ನು ನೋಡಿದರೆ ಆಕರ್ಷಣದ ಸುಳಿಯಲ್ಲಿ ಸಿಕ್ಕಿಕೊಂಡವರು ತಪ್ಪಿಸಿಕೊಳ್ಳುವಂತಿರಲಿಲ್ಲ. ಪುನಃ ಪುನಃ ಅವನನ್ನು ನೋಡಬೇಕೆಂದು ಬಯಸುತ್ತಿದ್ದರು. ಹಲವಾರು ಕಾರಣಗಳಿಂದ ಅವನನ್ನು ನೋಡಲು ಬರುತ್ತಿದ್ದರು. ಶ್ರೀಕೃಷ್ಣ ತನ್ನ ಓರಗೆಯವರಿಗೆ ಪ್ರಾಣವಾಗಿದ್ದ. ಹಿರಿಯರಿಗೆ ಶ್ರೀಕೃಷ್ಣನನ್ನು ಎಷ್ಟು ನೋಡಿದರೂ ತೃಪ್ತಿಯಿಲ್ಲ. ಗೋಪಿಯರಿಗೆ ಜೀವವೇ ಆಗಿದ್ದ ಶ್ರೀಕೃಷ್ಣ ಬೃಂದಾವನದಲ್ಲಿ ಇರುವವರೆಗೆ. ಶ್ರೀಕೃಷ್ಣ ಅಲ್ಲಿಂದ ಹೊರಟ ಮೇಲೆ ಬೇರೆ ವ್ಯಕ್ತಿಯಾಗುವನು. ಚತುರೋಪಾಯಗಳಲ್ಲಿ ನಿಪುಣನಾಗುವನು, ವೀರನಾಗುವನು, ರಾಜ ನಿರ್ಮಾಪಕನಾಗುವನು. ಬೇಕಾದಷ್ಟು ಶತ್ರುಗಳ ಮೇಲೆ ಯುದ್ಧವನ್ನೂ ಮಾಡಿದನು. ಆದರೂ ಫಲದ ಮೇಲೆ ಆಸಕ್ತಿ ಇಲ್ಲ. ಉಗ್ರಸೇನ ಬದುಕಿರುವವರೆಗೆ ಶ್ರೀಕೃಷ್ಣ ಅವನನ್ನೇ ಸಿಂಹಾಸನದ ಮೇಲೆ ಕೂರಿಸಿದ್ದನು. ತಾನು ರಾಜನಾಗಲಿಲ್ಲ, ಪಾಂಡವರ ಅತಿ ನಿಕಟ ಗೆಳೆಯನಾಗುವನು. ಅದರಲ್ಲಿಯೂ ಅರ್ಜುನನನ್ನು ಕಂಡರಂತೂ ಅತ್ಯಂತ ಪ್ರೀತಿ. ಶ್ರೀಕೃಷ್ಣ ಏನನ್ನು ಬೇಕಾದರೂ ಅವನಿಗೆ ಕೊಡಲು ಸಿದ್ಧನಾಗಿದ್ದನು. ಅವನು ಮಾಡುವ ಕೆಲಸದಲ್ಲಿ ಉಚ್ಚ ನೀಚ ಭಾವವೇ ಇಲ್ಲ. ಎಲ್ಲವನ್ನೂ ಅಷ್ಟೊಂದು ಆಸಕ್ತಿಯಿಂದ ಮಾಡುವನು. ಪಾಂಡವರು ರಾಜಸೂಯ ಯಾಗವನ್ನು ಮಾಡಿದಾಗ ಶ್ರೀಕೃಷ್ಣನಿಗೆ ಅತಿಥಿಗಳನ್ನು ಸ್ವಾಗತಿಸುವ ಕೆಲಸ ಬರುವುದು. ಯಾರ ಬೆರಳ ಸನ್ನೆಗೆ ರಾಜಾಧಿರಾಜರು ಸಿಂಹಾಸನದಿಂದ ಕೆಳಗೆ ಇಳಿದು ಬರುತ್ತಿದ್ದರೋ ಅಂತಹ ವ್ಯಕ್ತಿ ರಾಜರುಗಳಿಗೆ ಅರ್ಘ್ಯಪಾದ್ಯಗಳನ್ನು ಕೊಟ್ಟು ಉಚಿತ ಆಸನದಲ್ಲಿ ಕುಳ್ಳಿರಿಸುವನು. ಅದೇ ಕೃಷ್ಣನಿಗೆ ತುಂಬಿದ ಸಭೆಯಲ್ಲಿ ಅಗ್ರಪೂಜೆಯನ್ನು ಮಾಡಿದಾಗ ಅವನ ತಲೆ ತಿರುಗಿ ಹೋಗುವುದೂ ಇಲ್ಲ. ಅದೇ ಶ್ರೀಕೃಷ್ಣ ಈಗ ಕುರುಕ್ಷೇತ್ರದಲ್ಲಿ ಅರ್ಜುನನ ಸಾರಥಿಯಾಗಿರುವನು. ಈ ಸ್ಥಳದಲ್ಲಿಯೇ ತಾನೊಬ್ಬ ಮಹಾಗುರು, ತತ್ವಜ್ಞಾನಿ, ಆಚಾರ್ಯ, ಸತ್ಯವನ್ನು ಪೂರ್ಣವಾಗಿ ಸಾಕ್ಷಾತ್ಕಾರ ಮಾಡಿಕೊಂಡವನು ಎಂಬುದನ್ನು ತೋರುತ್ತಿರುವನು. ಇಂತಹ ಮಹಾನ್ ವ್ಯಕ್ತಿ ಮಾತನಾಡುವಾಗ ಆ ಮಾತಿನಲ್ಲಿ ಸಾಕ್ಷಾತ್ಕಾರದ ಕಿಡಿ ಸ್ಪಂದಿಸುತ್ತಿರುವುದು, ಅದು ಕೇಳಿದವರೆದೆಗೆ ತಾಕುವುದು. ಅವನ ಮಾತಿನಲ್ಲಿರುವ ಕಾಂತಿ ಮತ್ತು ಕಾವು ಅರ್ಜುನನಿಗೆ ಮಾತ್ರ ಆಗ ತಾಕಿದ್ದಲ್ಲ. ಈಗಲೂ ಯಾರು ಯಾರು ಗೀತೆಯನ್ನು ಓದುತ್ತಾರೋ ಅವರಿಗೆಲ್ಲ ಇದು ಸ್ವಯಂ ವೇದ್ಯ. ನಮ್ಮ ಸಂಸಾರಕ್ಕೆ ತಕ್ಕಂತೆ ನಾವು ಗೀತೆಯಲ್ಲಿ ಭಗವಂತನನ್ನು ಕಾಣಬಹುದು. ವ್ಯಾಸರು ಈ Bhagavadgeethe ಯನ್ನು ಮಹಾಭಾರತದ ಮಧ್ಯದಲ್ಲಿ ಪೋಣಿಸಿರುವರು. ದೊಡ್ಡದೊಂದು ಬಂಗಾರದ ಹಾರ, ಅದರ ಮಧ್ಯದಲ್ಲಿ ಒಂದು ಸುಂದರವಾದ ವಜ್ರದ ಪದಕವನ್ನು ಪೋಣಿಸಿರುವ ಹಾಗಿದೆ. ಮಹಾಭಾರತವೆಂಬುದು ಸುಂದರ ಮನೋಹರವಾದ ಕಥೆಗಳ ಗೊಂಚಲು. ಈ ಕಥೆಯೇ ಮಾನವ ಸಹಜವಾದ ಕತೆ. ನಮ್ಮಂತೆಯೇ ಇವರು ಸುಖ ದುಃಖ ಲಾಭ ನಷ್ಟಗಳ ಕಣಿವೆಯಲ್ಲಿ ಸಾಗಿ ಹೋಗುತ್ತಿರುವರು. ಇವರನ್ನು ಹಲವಾರು ಸಮಸ್ಯೆಗಳು ಮುಟ್ಟುವುವು. ಇವರು ಇವುಗಳೊಂದಿಗೆ ಪಾರಾಗುವುದಕ್ಕೆ ಸಮಸ್ಯೆಯೊಂದಿಗೆ ಹೋರಾಡುವರು. ಬೆನ್ನು ತೋರಿಸಿ ಕಂಬಿ ಕೀಳುವವರಲ್ಲ. ಕಥೆಯ ಮಧ್ಯದಲ್ಲಿ ದೊಡ್ಡದೊಂದು ಅನರ್ಘ್ಯವಾದ ರತ್ನವಿದೆ. ತತ್ವವನ್ನು ಘೋಷಿಸುವುದಕ್ಕಾಗಿಯೇ ಇಲ್ಲಿ ಕಥೆಗಳು ಇರುವುದು. ಇಲ್ಲಿ ಗೀತೆಯಲ್ಲಿ ಬರುವ ತತ್ವ ಅದ್ವೈತ ಅಮೃತ. ಪ್ರಪಂಚದಲ್ಲಿ ಭಗವಂತನೊಬ್ಬನೇ ಸತ್ಯ, ಉಳಿದವುಗಳೆಲ್ಲ ಮಿಥ್ಯ, ಅನಿತ್ಯ. ಅವನನ್ನು ಬಿಟ್ಟರೆ ಈ ಪ್ರಪಂಚ ದುಃಖಾಲಯ, ಅಶಾಶ್ವತ. ಈ ಅಮೃತ ನಮಗೆ ಹಿಡಿದಿರುವ ಭವರೋಗವನ್ನು ಬಿಡಿಸುವುದಕ್ಕಾಗಿ ಇರುವುದು. ಈ ಸಂಸಾರದಲ್ಲಿರುವುದೇ ದುಃಖ. ಮಧ್ಯೆ ಮಧ್ಯೆ ಕೆಲವು ಸುಖದ ದ್ವೀಪಗಳು ಇರುವಂತೆ ಭಾಸವಾಗುವುದು. ಆದರೆ ದುಃಖ ಸಮುದ್ರದ ಭೀಮ ಅಲೆಗಳು ಸುಖ ದ್ವೀಪವನ್ನು ಕ್ರಮೇಣ ಆಪೋಷಣ ತೆಗೆದುಕೊಳ್ಳುವುವು. ನಮ್ಮಲ್ಲಿರುವ ಸಾಂಸಾರಿಕತೆ ಮಾಯವಾಗಬೇಕಾದರೆ ಭಗವಂತನ ಮೇಲೆ ಭಕ್ತಿ ಉದ್ದೀಪನೆ ಆಗಬೇಕು. ಸಂಸಾರದ ಮೇಲೆ ಆಸಕ್ತಿ ತಗ್ಗಬೇಕು. ಈ ಸಂಸಾರ ನಾಮರೂಪಗಳಿಂದ ಎಷ್ಟೇ ಮನೋಹರವಾಗಿ ಕಂಡರೂ ಜೀವಿಗಳೆಂಬ ನೊಣಗಳನ್ನು ಹಿಡಿಯುವುದಕ್ಕಾಗಿ ಮಾಯೆ ಎಂಬ ಚೇಡ ನೇಯ್ದಿರುವ ಬಲೆ ಎಂದು ಹೃದಯಕ್ಕೆ ತಾಕಬೇಕು. ಇದನ್ನು ಮಾಡುವುದು ಗೀತೆ. ಈ Bhagavadgeethe ಯನ್ನು ತಾಯಿ ಎಂದು ಸಂಬೋಧಿಸುವರು. ಈ ತಾಯಿಯ ಅಂಗಾಂಗಗಳೇ ಹದಿನೆಂಟು ಅಧ್ಯಾಯಗಳು. ಆ ಗೀತಾಮಾತೆಯನ್ನು ಪ್ರಥಮದಲ್ಲಿ ಓದುಗರು ಧ್ಯಾನಿಸುವರು. ತಾಯಿ ಹೇಗೆ ತನ್ನ ರಕ್ತವನ್ನು ಎದೆಹಾಲು ಮಾಡಿ ಮಕ್ಕಳಿಗೆ ಕೊಟ್ಟು ಬೆಳೆಸುವಳೋ ಹಾಗೆ ಗೀತಾಮಾತೆ ತನ್ನೆಡೆಗೆ ಓದಲು ಬರುವ ಮಕ್ಕಳಿಗೆ ಜೀರ್ಣಿಸಿಕೊಳ್ಳಲು ಸುಲಭವಾದ ತತ್ವವನ್ನೇ ನೇರವಾಗಿ ಹೇಳುವಳು. ಇಲ್ಲಿ ಯಾವ ಬುದ್ಧಿಯ ಕಸರತ್ತು ಕೂಡ ಬೇಕಿಲ್ಲ ಇದನ್ನು ತಿಳಿದುಕೊಳ್ಳಲು. ಮಗುವಿನಂತೆ ತಾಯಿಯೆಡೆಗೆ ಬಂದರೆ ಸಾಕು, ತಾಯಿಯ ಉಣಿಸು ಕಾದಿದೆ ನಮಗೆ ಕೊಡಲು.